ಮೊದಲಿಗೆ ಕುಕ್ಕರ್ಗೆ ನಾಲ್ಕು ಕಪ್ ನೀರು ಹಾಕ್ಕೊಳ್ಳಿ. ತೊಗರಿಬೇಳೆ ಒಂದು ಕಪ್ಪು ನೀರಲ್ಲಿ ಒಂದೆರಡು ಸಲ ವಾಶ್ ಮಾಡಿಕೊಂಡು ಹಾಕ್ಕೊಳ್ಳಿ. ಅರಿಶಿನ ಒಂದು ಕಾಲು ಸ್ಪೂನು. ಈ ಸೊಪ್ಪಿನ ಸಾರಿಗೆ ನಾನು ನಾಲ್ಕು ಥರ ಸೊಪ್ಪು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು, ಪಾಲಕ್ಕು ಮತ್ತು ಚಕ್ಕೋತ, ಈ ನಾಲ್ಕು ಥರ ಸೊಪ್ಪನ್ನು ಮಿಕ್ಸ್ ಮಾಡಿ ಹಾಕ್ಕೊಳ್ತಾ. ಐದರಿಂದ ಆರು ಹಸಿಮೆಣಸಿನ್ಕಾಯಿ, ಅರ್ಧ ಸ್ಪೂನ್ ಜೀರಿಗೆನ ಹುರಿದ್ಬಿಟ್ಟು ಬೆಳ್ಳುಳ್ಳಿ ಎರಡನ್ನೂ ಜಜ್ಕೊಳ್ಳೋಣ. ಮತ್ತು ಹಾಗೆ ಎರಡು ಟೊಮೊಟೊ ಸ್ವಲ್ಪ ಸಣ್ಣಗೆ ಹಚ್ಕೊಂಡಿರೋದು, ಒಂದು ಈರುಳ್ಳಿ ಉದ್ದುದ್ದ ಹಚ್ಕೊಂಡಿರೋದು, ಇದನ್ನೆಲ್ಲ ಹಾಕ್ಕೊಳ್ಳೋಣ. ಧನಿಯಾ ಪುಡಿ ಒಂದು ಸ್ಪೂನು, ಸಾಂಬಾರು ಪುಡಿ ಒಂದು ಸ್ಪೂನು, ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹಣ್ಣು ಸ್ವಲ್ಪ. ಈಗ ನಾವು ತೊಗೊಂಡಿದ್ವಲ್ವ ನಾಲ್ಕು ಥರ ಸೊಪ್ಪು, ಅದನ್ನು ಚೆನ್ನಾಗಿ ನೀರಲ್ಲಿ ಒಂದೆರಡು ಸಲ ತೊಳ್ಕೊಂಡು ಸ್ವಲ್ಪ ಸಣ್ಣಗೆ ಹಚ್ಕೊಂಡು ಇದೇ ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಹ್ಞೂ ಸೊಪ್ಪು ಮುಳುಗೋಷ್ಟು ನೀರಿದ್ರೆ ಸಾಕು, ಬೇಕಿದ್ರೆ ಇನ್ನು ಸ್ವಲ್ಪ ಹಾಕ್ಕೋಬೋದು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಸಲ್ ಬರ್ಸ್ಕೊಳ್ಳಿ. ಸೊಪ್ಪು ಬೇಳೆ ಎಲ್ಲ ಬೇಯಿಸ್ಕೊಂಡ್ವಲ್ಲ, ಈಗ ಇರುತ್ತೆ. ಇದನ್ನ ಇವಾಗ ಸೋಸ್ಕೊಳ್ಳೋಣ. ಮೇಲ್ಮೇಲೆ ಹಾಕ್ಕೊಂಡು ಬೇಳೆನ ಸ್ವಲ್ಪ ಹಂಗೆ ಬಿಟ್ಟಿರೋಣ.